Guys, ಇಗ್ನಿ IGNITES U test series attend ಆಗೋದು ಯಾವ ಥರ ಅಂದರೆ, ನಮ್ಮ ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಪ್ ಮೇಲೆ ಕ್ಲಿಕ್ ಮಾಡಿಂದ ಈ ಥರ ನಮ್ಮದು ಕೋರ್ಸಸ್ ಬರ್ತವೆ. ಎಲ್ಲ ಸ್ಟೋರ್ ಸೆಕ್ಷನ್ಗೆ ಹೋಗಿ, ಸ್ಟೋರ್ ಸೆಕ್ಷನ್ ಹೋಗ್ಬಿಟ್ಟು ಇದರಲ್ಲಿ ಯಾವುದಾದ್ರೂ ಒಂದು ಕೋರ್ಸ್ ಚೂಸ್ ಮಾಡಿ. ಎಲ್ಲ ಕೋರ್ಸ್ ಎಲ್ಲ ಆ್ಯಡ್ ಮಾಡಿದ್ದೀವಿ. ಈ ಥರ ಯಾವುದಾದ್ರೂ ಒಂದು ಕೋರ್ಸ್ ಚೂಸ್ ಮಾಡಿ. ಮಿಷನ್ police ಕಾನ್ಸ್ಟೇಬಲ್ ಈ ಥರ ಬರಬೇಕು. ಇಲ್ಲೇ ಫ್ರೀ ಕಂಟೆಂಟ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಂದ ಇಲ್ಲೇ ನಿಮಗೆ ಸಿಗುತ್ತೆ ಮಿಷನ್ ಅಟೆಂಪ್ಟ್. ಇಲ್ಲ ಅಟೆಂಪ್ಟ್ ಅಂತ ಕೊಟ್ಟ ಮೇಲೆ ನೀವು ಈ ಥರ ಒಳಗಡೆ ಎಂಟ್ರಿ ಆಗ್ತೀರ. ಇಲ್ಲಿ ಬಂದು ನೆಕ್ಸ್ಟ್ ಅಂತ ಕೊಡಿ. ಎಲ್ಲ ಓದ್ಕೊಳ್ಳಿ ಇನ್ಸ್ಟ್ರಕ್ಷನ್ಸು, ನೀಟಾಗಿ ಇನ್ಸ್ಟ್ರಕ್ಷನ್ಸ್ ಇದ್ದಾವೆ. ಆಟ್ ಎ ಟೈಮ್ ಒಂದೇ ಸ್ಟ್ರೆಚ್ಚಲ್ಲಿ ನೀವು ಎಕ್ಸಾಮ್ ಕೊಡಬೇಕಾಗುತ್ತೆ. ಬ್ಯಾಕ್ ಬಂದರೆ ಎಕ್ಸಾಮ್ ಅಟೆಂಪ್ಟು ಹೋಗ್ಬಿಡುತ್ತೆ. ಓನ್ಲಿ ಒಂದು ಅಟೆಂಪ್ಟ್ ಇರೋದು ನಿಮಗೆ, ಪದೇ ಪದೇ ಅಟೆಂಪ್ಟ್ ಸಿಗಲ್ಲ. ಸೊ ಒಂದೂವರೆ ತಾಸು ಫುಲ್ ಸ್ಟ್ರೆಚ್ಚು ಒಂದೇ ಅಟ್ ಎ ಟೈಮ್ ಒಮ್ಮೆಲೆ ನೀವು ಟೆಸ್ಟ್ ಕೊಡಬೇಕಾಗತ್ತೆ. ಸೊ ಇದು ಡೀಟೇಲಾಗಿ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸು ಪ್ರತಿಯೊಂದು ಎಲ್ಲ ನೋಡ್ಕೊಳ್ಳಿ. ಅದಾದಮೇಲೆ ಇಲ್ಲ ಕ್ಲಿಕ್ ಮಾಡ್ಕೊಳ್ಳಿ have red ಅಂತ. ಅಷ್ಟು ಇನ್ಸ್ಟ್ರಕ್ಷನ್ ನಾವು ಓದಿದ್ದೀನಿ ಅಂತ ಅರ್ಥ. ಇದಾದ ಮೇಲೆ ಅಟೆಂಪ್ಟ್ ಟೆಸ್ಟ್ ಅಂತ ಕೊಡಿ. ಕೊಟ್ಟರೆ ನಿಮಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದು ಒಂದೇ ಅಟೆಂಪ್ಟ್. ಇವಾಗ ಬ್ಯಾಕ್ ಬಂದರೆ ನಿಮಗೆ ಯಾವುದೇ ಕಾರಣಕ್ಕೂ ವಾಪಸ್ ನಿಮಗೆ ಸಿಗಲ್ಲ. ಸೊ ದಯವಿಟ್ಟು ಒಂದೂವರೆ ತಾಸು ಬಿಡುವು ಮಾಡಿಕೊಂಡು ಕೂತಲ್ಲೇ ಒಂದು ಸೈಡ್ ಕೂತು ಅಟೆಂಡ್ ಮಾಡ್ಕೊಳ್ಳಿ. Thank you.